ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದ್ದೀವಿ. ಇನ್ನೂರ ಮೂವತ್ತೆಂಟು ಪ್ರಶಸ್ತಿಗಳನ್ನು ಇವತ್ತು ಪ್ರದಾನ ಮಾಡಿದ್ದೀವಿ. ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ನಾನು ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಎಲ್ಲ ಪಂಚಾಯಿತಿಯವರು ಕೂಡ ಹ್ಮ್ ಎಲ್ಲ ಪಂಚಾಯಿತಿಗಳು ಕೂಡ, ಗ್ರಾಮ ಪಂಚಾಯಿತಿಗಳು ಸುಮಾರು ಆರು ಸಾವಿರ ಪಂಚಾಯಿತಿಗಳಿದ್ದಾವೆ. ಬೇರೆ ಪಂಚಾಯಿತಿಯವರು ಕೂಡ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಗಳನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇನ್ನೂರ ಮೂವತ್ತೆಂಟು ಗ್ರಾಮ ಪಂಚಾಯಿತಿಗಳಿಗೆ ಏನು ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಗಳನ್ನು ನೀಡಿದ್ದೇವೆ. ಅವರು ಬೇರೆ ಪಂಚಾಯಿತಿಗಳಿಗೆ ಪ್ರೇರಣೆ ಆಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು, ನಿಜವಾದಂಥ ಆತ್ಮ ಎಲ್ಲಪ್ಪ ಇದೆ ಅಂತಂದ್ರೆ ಅದು ಹಳ್ಳಿಗಳಲ್ಲೇ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ನಿಜವಾದಂಥ ಆತ್ಮ ಇರೋದು ಎಲ್ಲಿ ಅಂತಂದ್ರೆ ಹಳ್ಳಿಗಳಲ್ಲೇ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಬಯಸಿದ್ದದ್ದು ಏನು ಅಂತಂದ್ರೆ, ನಿಜವಾದಂಥ ವಿಕೇಂದ್ರೀಕರಣ ಆಗಬೇಕು. ವಿಕೇಂದ್ರೀಕರಣ ಆಗಬೇಕಾದ್ರೆ ಗ್ರಾಮದಿಂದಲೇ ಅಧಿಕಾರ ಮೇಲಕ್ಕೆ ಹೋಗ್ಬೇಕು ಹೊರತು ಮೇಲ್ಗಡೆಯಿಂದ ಕೆಳಗಡೆ ಬರಬಾರ್ದು ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಹಳ್ಳಿಗಳಿಂದ ಹಳ್ಳಿ, ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ, ಆಡಳಿತ ಚೌಸ್ತಂಭದ ಆಡಳಿತ ಆಗಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಲೋಹಿಯಾ ಅವರು ಕೂಡ ಇದನ್ನೇ ಹೇಳಿದ್ರು, ನೆಹರೂರವರು ಇದನ್ನೇ ಕೂಡ ಹೇಳಿದ್ರು. ಹಳ್ಳಿಗಳು ಅಭಿವೃದ್ಧಿ ಆಗದೇನೆ ರಾಷ್ಟ್ರದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳ ಅಭಿವೃದ್ಧಿ ಆಗದೇನೆ ರಾಷ್ಟ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದಕ್ಕೋಸ್ಕರನೇ ಜವಾಹರ್ಲಾಲ್ ನೆಹರೂರವರು, ದಿವಂಗತ ಪ್ರಧಾನಿಯವರು, ಅವರು ಒಂದು ಮಾತು ಹೇಳ್ತಾ ಇದ್ರು, ಪ್ರತಿ ಹಳ್ಳಿ ಅಭಿವೃದ್ಧಿ ಆಗಬೇಕಾದ್ರೆ, ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕಾದ್ರೆ ಪ್ರತಿ ಹಳ್ಳಿನಲ್ಲೂ ಕೂಡ ಒಂದು ಶಾಲೆ ಇರಲೇಬೇಕು, ಶಾಲೆ ಇರಲೇಬೇಕು, ಒಂದು ಪಂಚಾಯಿತಿ ಇರಲೇಬೇಕು, ಗ್ರಾಮ ಪಂಚಾಯಿತಿ ಇರಲೇಬೇಕು, ಜೊತೆಗೆ ಒಂದು ಸಹಕಾರ ಸಂಘ ಇರಲೇಬೇಕು. ಇದು ನಾನು ಹೇಳೋದ ಮಾತಲ್ಲ, ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಹೇಳಿದಂಥ ಮಾತುಗಳು. ಒಂದು ಪಂಚಾಯಿತಿ, ಒಂದು ಶಾಲೆ, ಒಂದು ಸಹಕಾರ ಸಂಘ ಇರಬೇಕು. ಆಗ ಮಾತ್ರ ಹಳ್ಳಿಗಳ ಅಭಿವೃದ್ಧಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲದೆ ಹೋದರೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಹಳ್ಳಿಗಳಲ್ಲಿ ಜನ ಪಾಲ್ಗೊಳ್ಬೇಕು. ಪ್ರಜಾತಂತ್ರ ಗಟ್ಟಿಯಾಗಬೇಕಾದ್ರೆ ಈ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಜನರ ಪಾಲ್ಗೊಳ್ಳುವಿಕೆ ಹೆಚ್ಚಾಗ್ತಾ ಇರಬೇಕು. ಹೆಚ್ಚಾಗಬೇಕಾದ್ರೆ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಇವು ಸುಭದ್ರವಾಗಿರಬೇಕು, ಭದ್ರವಾಗಿರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ.